ಎಷ್ಟು ರೇಟ್ ಇದು?
ಇದು ಈಗ 12.5 ಲಕ್ಷ ಹೇಳ್ತಾವೆ.
ಸುಮ್ಮನೆ ಶೋಕಿಗೋಸ್ಕರ ಬರ್ತೀವಿ.
ಸೋಕಿ ಮಾಡಕ್ಕೆ ನಾವು ಸಿಟಿ ಸುತ್ತಬೋದು, ನಾವು ದನನೇ ಸಾಕ್ಬೇಕಂತ ನಿರ್ಧಾರ ಮಾಡಿರೋರು.
ಇವಾಗ ರೈತರಿಂದ ರೈತರಿಗೋಸ್ಕರ ಅಂತ ಇದು ಜಾತ್ರೆ ಮಾಡಿರೋದು. ಇವಾಗ ಮಕ್ಕಳು ಯಾವ ರೀತಿ ಸಾಕತ್ತೀವಿ ಮನೆಯಲ್ಲಿ, ಆ ರೀತಿ ಇವರ ಸಾಕೊಂಡು ನಾವು ಇರೋದು.
ಜೋಡಿಗೆ 12.5 ಲಕ್ಷ.
ಜೋಡಿಗೆ 12.5 ಲಕ್ಷ.
ಎಷ್ಟು ವರ್ಷ ಇದಕ್ಕೆ?
ಈಗ 3 ವರ್ಷ.
2.75.
2.75.
ಇದು ಎಷ್ಟನೇ ವರ್ಷ ಜಾತ್ರೆ ನೀವು ಬಂದಿರೋದು?
ಇದು ನಾವು ಬರ್ತಾ ಇರ್ತೀವಿ. ಅಂದ್ರೆ ಈಗ ನಾವು ಜಾತ್ರೆ ಕಟ್ತಾ ಇರೋದು ಎರಡನೇ ವರ್ಷ.
ಎರಡನೇ ವರ್ಷ.
ಎರಡನೇ ವರ್ಷ.
ಇದ್ರ ಹೆಸರು ಇಟ್ಟಿದ್ದೀರಾ?
ಹೆಸರೇನು ಇಟ್ಟಿಲ್ಲ.
ನಾವು 8.5 ಲಕ್ಷ
ತಗೊಂಡಿದ್ದು 8.5ಕ್ಕೆ ತಗೊಂಡಿದ್ದು. ಈಗ ಹೆಸ್ರೇನು ಕಟ್ಟಿಲ್ಲ.
ಇದ್ರ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಚಂದು ಅಂದ್ಬಿಟ್ಟು, ನಮ್ಮ ಬ್ರದರ್ ಸ್ವಾಮಿಗೌಡ ಅಂದ್ಬಿಟ್ಟು.
ಸರಿ.
ಅದಕ್ಕಾಗಿ ಎರಡು ಜನ ಇರ್ತೀವಿ ನಾವು.
ಎರಡು ಜನ ಇರ್ತೀವಿ.
ಅದಕ್ಕಾಗಿ ತಿಂಡಿ ಆಗಲಿ, ವ್ಯವಸ್ಥೆ, ಆ ಬಿಸಿನೀರಲ್ಲಿ ಮೈ ತೊಳೆಯೋದಾಗ್ಲಿ, ಅದೆಲ್ಲ ನೋಡೋಕ್ಕೆ ಎರಡು ಜನ ಇರ್ತೀವಿ.
ಸೊಳ್ಳೆ ಹೊಡೆದ ಮ್ಯಾಟು.
ಹಾಂ, ಅದು ನಮ್ಮದು ಬೆಡ್ರೂಮ್ಗಿಂತ ಜನ ಮಾಡಿರ್ತೀವಿ. ಅದು ಕೊಟ್ಟಿಗೆಗಳ ಜಾಗನ ಮನೆ
ಇದು ಅಲ್ಲುಗಳು ಟೆಸ್ಟ್ ಮಾಡ್ತಾರೆ ಇದು?
ಹಾ, ಟೆಸ್ಟ್ ಮಾಡ್ತಾರೆ.
ಅಲ್ಲ, ಹಂಗೆ ನೋಡಿದ್ರೆ ಸಾಕು.
ಎರಡಲ್ಲೂ.
ಎರಡಲ್ಲು.
ಹಾ,
ಅಯ್ಯೋ,
ಅದು ಬೇಡ ಬಿಡು.
ಸರಿ ಅಣ್ಣ, thanks ಅಣ್ಣ.
Thank you. ನಮ್ದು ಹುಣಸೂರು ತಾಲೂಕು, ಅನಗೂಡು ಹೋಬಳಿ, ಇಂಡಗೂಡ್ಲು ಗ್ರಾಮ, ಚಂದು ಅಂದ್ಬಿಟ್ಟು. ನಾವು ಈಗ 5-6 ವರ್ಷದಿಂದ ನಾಟಿ ತಳಿ ಉಳ್ಸೋಕೆ ಒಂದು ಇಷ್ಟಪಟ್ಟು ಸಾಕ್ತಾ ಇದೀವಿ. ನಮ್ಮ 3 ಜೊತೆ ಇದೆ. ಈಗ ಸಪ್ಲಂದಲ್ಲಿ 2 ಜೊತೆ ಇದಾವೆ, ನಮ್ಮ ಬ್ರದರ್ ಇದಾರಲ್ಲಿ. ಈಗ ಇಲ್ಲೊಂದ್ ಜೊತೆ ನಾವು ನಮ್ಮ ಅಕ್ಕ ಪಕ್ಕ ಊರು ಅಂದ್ಬಿಟ್ಟು ನಾವು ಇಲ್ಲೂ ಕಟ್ಟಿದೀವಿ.
ಅಣ್ಣ, ಎಷ್ಟು ಲಕ್ಷ ಹೇಳ್ತಿದ್ದೀರಾ ಇದು?
ಇದು 12.5 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
12.5 ಲಕ್ಷ.
ಹಾ,
ಈಗ ನಾವು ನೋಡಿದ ಇಷ್ಟರಲ್ಲಿ ನಿಮ್ದೇ ಹೈಯೆಸ್ಟ್ ಬಂದಿರೋದು, ಇನ್ನೂ ಜಾಸ್ತಿ ಜಾಸ್ತಿ ಬರುತ್ತಾ ಈಗ?
ನಿಜ ಅಣ್ಣ. ಇಲ್ಲ ಅಣ್ಣ, ಏನು ಕಾಣ್ತಿಲ್ಲ. ನಾವು ರೌಂಡ್ ಹೊಡ್ಕೊ ಬಂದು ಎಲ್ಲೂ ಅಂತ ದುಡ್ಡಿನವ್ರುಗಳು ಕಾಣ್ತಿಲ್ಲ.
ಹಾ, ನಿಮ್ದೇ ಇರೋದ್ರಲ್ಲಿ ಜಾಸ್ತಿ ಇರೋದು.
ಇರೋದ್ರಲ್ಲೇ ನಮಗೆ ಸೂಕ್ತ ಅಂತ ನಾವು ಅನ್ಕೊಂಡಿವಿ. ನಾಳೆ ಇನ್ನೂ ಟೈಮ್ ಅದೇ 10ನೇ ತಾರೀಕಂಟ ಬಂದ್ರು ಬರ್ಬೋದು, ನೋಡ್ಬೇಕು ಒಟ್ನಲ್ಲಿ ಮುಂದೆ.
ನಿಮ್ ಪ್ರಕಾರ ಇದು ಸಾಕೋರ್ಗೆ ಏನ್ ಬೆನಿಫಿಟ್ ಇರ್ತದೆ?
ಸಾಕೋರ್ಗೆ ಏನು ಬೆನಿಫಿಟ್ ಇಲ್ಲ. ಒಂದ್ ಸೋಕಿ ಒಂದ್ ಹಳ್ಳಿ ಕಾರ್ ಉಳಿಸ್ಬೇಕನ್ನೋದು ನಮ್ಮ ಸೋಕಿ.
ಓಕೆ,
ಒಂದ್ ರೈತ ನಮ್ಮ ಹತ್ರ ಐತೆ, ನಮ್ ರೈತ ಯಾವ್ದಕ್ಕೂ ಕಮ್ಮಿ ಅಲ್ಲ ಅನ್ನೋದು ಹೇಳ್ಕೊಳಕ್ಕೆ ಒಂದು ಹೆಮ್ಮೆ.
ನಮ್ಮ ಹತ್ರನೂ ಐತೆ ಅಂತ
ಒಂದು
ರೈತರ ಬಗ್ಗೆ ಹೇಳ್ಬೇಕಂದ್ರೆ ಹೇಳಿ ಅಣ್ಣ.
ರೈತರ ಬಗ್ಗೆ ಹೇಳಕ್ಕೆ ಮಾತೇ ಬರಕಿಲ್ಲ ಬಿಡಿ ನಾವುಗಳು. ಯಾಕೆ ಅಂದ್ರೆ ನಾವು ಈಗ ಸೋಕಿ ಮಾಡಕ್ಕೆ ನಾವು ಸಿಟಿ ಸುತ್ತಬೋದು, ನಾವು ದನನೇ ಸಾಕ್ಬೇಕಂತ ನಿರ್ಧಾರ ಮಾಡಿರೋರು. ನೋಡಿ, ಈಗ ಒಂದ್ ದಿನಕ್ಕೆ ಹೆಚ್ಚು ಕಮ್ಮಿ 4,000 ರಿಂದ 5,000 ಖರ್ಚು ಬರ್ತದೆ. ನಾವು ದುಡ್ಡಿಗಾಗಿ ನಾವು ಆಸೆ ಮಾಡೋರಲ್ಲ. ಒಂದೇನೋ ಒಂದ್ ಪ್ರಾಣಿ ಸೇವೆ ಮಾಡ್ಬೇಕು, ನಮ್ಮ ಹಳ್ಳಿಕಾರ್ ಉಳಿಸ್ಬೇಕು, ನಾಳೆ ದಿನ ನಮ್ಮ ಮಕ್ಳ ಕಾಲಕ್ಕೂ ಏನೋ ಒಂದು ಗೊತ್ತಾಲಿ ಅನ್ನೋದು ಇದಕ್ಕೆ ನಾವು ಮಾಡ್ತಾ ಇರೋದು ಒಂದು ಅಳಿಲು ಸೇವೆ ಅನ್ನಂಗೆ.
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಜೋಬಲ್ಲಿ.
10 ರೂಪಾಯಿ ಇರಲ್ಲ, ನನ್ನ ಹತ್ರ 100 ಕೋಟಿ ಐತೆ ಅನ್ನೋ ಬಿಲ್ಡಪ್ ಕೊಡ್ತಾರೆ.
ಅವೆಲ್ಲ ನಮ್ಮ ದನ ಸಾಕ ಸೋಕಿಲ್ಲ ಆಗಲ್ಲ. ಇವೇನಾದ್ರು ಸಾಕೋರೇ ಸಾಕ್ಬೇಕು. ಸುಮ್ನೆ ಏನೋ ಮಾತ್ ಬಾಯಿ ಮಾತು ಕೇಳ್ಬೋದು. ಹಳ್ಳಿಕಾರ್ ಸಾಕೋದೇನು ಅಷ್ಟು ಸುಲಭ ಅಲ್ಲ. ಇದಂತೂ ಕಡಖಂಡಿತವಾಗಿ ಹೇಳೋದಂತೂ ಖಂಡಿತ. ಹಳ್ಳಿಕಾರ್ ಸಾಕೆ, ಹಳ್ಳಿಕಾರ್ ಬೆಳೆಸಿ.
ಮುಂದಿನ ಜನರೇಷನ್ಗೆ ಏನ್ ಹೇಳ್ತೀರಾ ನೀವು?
ಮುಂದಿನ ಜನ್ರೇಷನ್ ಅಲ್ಲಿ ಈಗ ಏನದೆ ಅದಕ್ಕಿಂತ ಟಾಪ್ ಆಗಿ ಜನ ಈಗ ಹಳ್ಳಿಕಾರ್ ಬಗ್ಗೆ ಸಖತ್ತು ಒಲವಾಗವ್ರೆ.
ಇನ್ನೂ ಹೆಚ್ಚಾಗಿ ಹಳ್ಳಿಕಾರ್ ಸಾಕ್ಲಿ.
ಇನ್ನೂ ಹಳ್ಳಿಕಾರ್ ಸಾಕ್ಲಿ, ಸಾಕ್ತಾರೆ, ಏನ್ ತೊಂದ್ರೆ ಇಲ್ಲ. ಈಗ ಓದಪ್ಪ ಜಾತ್ರೆಗೂ ಈದಪ್ಪ ಜಾತ್ರೆಗೂ
ನಾವು ಒಂದ್ ನಾಯಿ ಹಿಡ್ಕೊಂಡ್ಬಿಟ್ಟು 100 ಕೋಟಿ ಅದೇ 200 ಕೋಟಿ ಅದೇ ಅಂತ ಹೇಳಕ್ಕಾಗೋದಿಲ್ಲ. ಬಸವಣ್ಣ ದೇವ್ರ ಸೇವೆ ಮಾಡ್ಬೇಕು, ಸೇವೆ ಮಾಡ್ತೇವೆ ಸರ್.
ಹಾ
ಲೈಕ್ ನೆಕ್ಸ್ಟ್ ಜನರೇಷನ್ ಹೆಂಗಾಗೈತೆ ಅಂದ್ರೆ ಎಲ್ಲ ಸಿಟಿ ಸೇರ್ಕೋತಾವ್ರೆ, ಈಗ ಹಳ್ಳಿಯಿಂದ ಎಲ್ಲ ಅಲ್ಲಿಗೆ ಹೋಯ್ತಾರೆ. ಇದೂನು ಒಂದು ಇದಾಗ್ಬೇಕಲ್ವಾ?
ಅದೇ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ.
ನಿಜ ನಿಜ.
ಮುಂದಿನ ಪೀಳಿಗೆಗೆ ಹೇಳೋದಿಷ್ಟೇ, ಕೇಳ್ಕೊಳ್ಳೋದಿಷ್ಟೇ.
ಸರಿ ಅಣ್ಣ.
ಅಣ್ಣ, ನಾವು ಇಲ್ಲೇ ಚುಂಚನಕಟ್ಟೆ ಪಕ್ಕ ಬೈಲಾಪುರ, ನಮ್ದಿದೆ ಸಾಲಿಗ್ರಾಮ ಹೋಬಳಿ, ಕೆ.ಆರ್. ನಗರ ತಾಲೂಕು, ಮೈಸೂರು ಡಿಸ್ಟಿಕ್ಕು. ನಾವು ಪ್ರತಿ ವರ್ಷ ಜಾತ್ರೆಗೆ ದನಗಳು ಕಟ್ತೀವಿ. ಇಲ್ಲಿ ನಮ್ಮ ಅಕ್ಕಪಕ್ಕದೂರವು ಎಲ್ಲ ನಮ್ಮ ಇವರವೇ, ಇವು ನಮ್ಮ ಎತ್ಗಳು ಬರ್ತಾರೆ, ವ್ಯವಹಾರ ಮಾಡ್ಕೋತಾರೆ.
ಕಚ್ಚರು ಆ ಕಡೆ ಧಾರವಾಡ, ಹುಬ್ಳಿ ಧಾರವಾಡ.
ಹುಬ್ಳಿ ಧಾರವಾಡ ಸೈಡವರೆಲ್ಲ ಬರ್ತಾರೆ
ಅಣ್ಣ.
ಎಷ್ಟು ದಿನ ಇದು?
ಎಲ್ಲ ಸುಮಾರು ವ್ಯಾಪಾರ ಎಷ್ಟು ನಡೀತದಲ್ವಣ್ಣ?
ಇದು ಒಂದು ವಾರ ಇರುತ್ತೆ.
ಎಲ್ಲ ಎತ್ತುಗಳು ಆಲ್ಮೋಸ್ಟ್.
ಅಣ್ಣ.
ಈಗ ನಾಳೆಯಿಂದ ಒಂದು
ಎಲ್ಲ ವ್ಯವಹಾರ ಅಂದರೆ ಹೋರಿಗಳು ಒಂಥರ ರೇಟ್ಗಳು, ಅಲ್ಲುಟ್ಟದ ಹೋರಿಗಳು, ಕೆಲ್ಸದ ಎತ್ತುಗಳು, ಈಗ ಚಪ್ರ ಬ್ಯಾಂಡ್ ಹೊಡ್ಸಿ ಇದು ಮಾಡ್ತಾರೆ, ಅದರದ್ದೇ ಒಂಥರ ರೇಟ್ಗಳೆಲ್ಲ ಇರುತ್ತೆ. ತರಾವರಿ ವ್ಯವಹಾರಗಳು ಇರ್ತವೆ ಅಣ್ಣ.
ಹೌದು, ಒಟ್ಟಾಗಿ ನಿಮಗೆ ರೇಟು ಯಾವ್ದ್ರ ಮೇಲೆ ಡಿಪೆಂಡ್ ಆಯ್ತದೆ ಅಣ್ಣ ಮೇನ್?
ದನಗಳ ಮೇಲೆ ಅಣ್ಣ. ಈಗ ದನ ಚೆನ್ನಾಗಿದ್ರೆ ತಾನೇ, ಈಗ ಕೂಟ ಚೆನ್ನಾಗಿದ್ರೆ ತಾನೇ ದನಗಳು ವ್ಯವಹಾರ ಮಾಡ್ಕೊಳ್ಳೋದು. ಎರಡು ಒಂದೇ ಥರ ಇದ್ದು ಕೆಲ್ಸಕ್ಕೆ ಚೆನ್ನಾಗಿದ್ರೆ ನಾಲ್ಕು ಜನ ನೋಡಿ ಮಾಡಿ ಕೆಲಸ ಮಾಡಿರೋ ನೋಡಿದ್ರೆ ದನ ವ್ಯವಹಾರ ಮಾಡೋರು ಹಿಡಿತಾರೆ. ಮೊನ್ನೆ ಈಗ ರೀಸೆಂಟಾಗಿ ನಡೀತು ಅಂಡ್ರಂಗಿಲಿ ಮಳ್ಗಾಡಿಲಿ ಮೂರನೇ ಪ್ರೈಸ್ ಮಾಡ್ದೋ. ಸುಮ್ಮನೆ ಶೋಕಿಗೋಸ್ಕರ ಬರ್ತೀವಿ ನಾವು, ರೇಸ್ಗೆ ಅಂತಲೇ ತರಲ್ಲ ದನಗಳು. ಕೆಲಸನೂ ಮಾಡ್ತೀವಿ, ರೇಸ್ ಆರೋ ಥರ ಕಂಡ್ರೆ ರೇಸ್ನು ನಡೆಸ್ತೀವಿ, ಸ್ಪರ್ಧೆಗೆ ಬಿಡ್ತೀವಿ,
ಕೆಲಸನೂ ಮಾಡ್ತೀವಿ.
ಕೆಲಸನೂ ಮಾಡ್ತೀವಿ.
ರೇಸ್ ಅಂದ್ರೆ ಇದು ಎತ್ತಿನ ಗಾಡಿ ಕಟ್ಬಿಟ್ಟು
ಹಾಂ,
ಚಕ್ರ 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 ಹೂಡ್ಬಿಟ್ಟು
ಓಡೋದು.
ಚಕ್ರ ಉಡ್ಬಿಟ್ಟು ಮಾಮೂಲಿ ಜೋಡಿ ಗಾಡಿ, ಪಾಯಿಂಟ್ ಗಾಡಿ, ಈ ಥರ ನಮ್ಮ ಸುತ್ತಮುತ್ತ ಹಳ್ಳಿಲೆಲ್ಲ ನಡೀತದೆ, ಅಲ್ಲೆಲ್ಲ ಮಾಡ್ತೀವಿ
ಹೊಡಿತಾರಲ್ಲ, ಚಕ್ರ ಉಡ್ದಂಗೆ
ಇದಕ್ಕೆ ಎಷ್ಟು ವರ್ಷ ಈಗ?
ಅಣ್ಣ. ಇದು ನಮ್ಮ ಹತ್ರ ಇದ್ದಿದ್ದು ಹಲ್ಲುಟ್ಟಿ ಆಗಿ ಒಂದೊಂದು ವರ್ಷ ಆಗಿದೆ.
ಕಲ್ಲುಟ್ಟಿ ಒಂದೊಂದು ವರ್ಷ ಆಗೈತೆ.
ಈಗ ಇದು ತಂದು ಇದ್ರ ಜೊತೆಗೆ ಇದನ್ನ ಹಾಕೊಂಡಿದೀವಿ. ಕೆಲ್ಸಕ್ಕೂ ಚೆನ್ನಾಗಿದೆ. ನಾವು ಭತ್ತ ನಾಟಿ ಮಾಡ್ತೀವಿ.
ಈಗ 2.25 ಲಕ್ಷ ವ್ಯವಹಾರ ಆಗಿದ್ದು,
ಇದು ಎಷ್ಟು ಲಕ್ಷ ಈಗ?
ನಾವು 2.5 ಹೇಳ್ತಾ ಇದೀವಿ,
2.25 ಲಕ್ಷ.
2.5.
2.20 ಗಂಟೆ ಕೇಳಿದರು.
ಈಗ ಎರಡು
ಜೊತೆಗೆ 2.5 ಹೇಳ್ತಿದ್ರ ಅಣ್ಣ.
ಹಾಂ, ಜೊತೆಗೆ
ಈಗ ಹೆಂಗ ಮೇವು ಎಲ್ಲ ಹೆಂಗ್ ಕೊಡ್ತೀರಣ್ಣ?
ಮೇವು ನೆಲ್ಲುಲು, ಈಗ ಹಸಿರು ಅಂದರೆ ಜೋಳ ಕಡ್ಡಿ ಹಾಕಿದ್ರೆ ಜೋಳ ಕಡ್ಡಿ ಕೊಡ್ತೀವಿ, ಹುಳ್ಳಿಕಾಳು, ಮೊಟ್ಟೆ, ಇಲ್ಲ ಮಾಮೂಲಿ ರವೆ ಬೂಸ ಇವು ಕೊಡ್ತೀವಿ.
ಹಿಂಡಿ ರೈಸ್ ಇದ್ದಾಗ ಹುಳ್ಳಿಕಾಳು.
ಕೆಲಸ ಮಾಡ್ತೀವಿ, ಗದ್ದೆ ನಾಟಿ ಭತ್ತ ಹಾಕ್ತೀವಿ, ಎಲ್ಲ ನೀರು ಗದ್ದೆ ಕೆಲಸನೂ ಮಾಡ್ತವೆ. ನಮ್ಮ ಶುಗರ್ ಫ್ಯಾಕ್ಟ್ರಿ ರನ್ನಿಂಗ್ ಇದ್ದರೆ ಗಾಡಿಲೇ ಕೊಬ್ಬೆಲ್ಲ ನೇರವು. ಇದು ಫ್ಯಾಕ್ಟ್ರಿ ನಿಂತೋಗಿದೆ, ಸ್ಟಾಪ್ ಆಗಿ ಅಲ್ಲೇ ಸುಮಾರು ಒಂದು 10-12 ವರ್ಷ ಆಗಿದೆ. ಹಾಗಾಗಿ ಬೇರೆ ಕಡೆ ಬಿಡ್ತೀವಿ. ಮತ್ತು ಗದ್ದೆ ನಾಟಿ, ನೀರು ಗದ್ದೆ ಕೆಲಸ, ಮಣೆಗಿಣೆ ಎಲ್ಲ ಹೊಡೆದು ನೀರು ಗದ್ದೆ ಕೆಲಸ ಎಲ್ಲ ಮಾಡ್ತೀವಿ, ಎಲ್ಲ ಥರನೂ ಮಾಡ್ತೀವಿ.
ನಿಮ್ದು ಜೊತೆ ಬಂದಿದೆ ಇಲ್ಲಿ?
ಇಲ್ಲಿ ಇವು ನಮ್ಮವೇ, ಇವು 4 ಜೊತೆನೂ ನಮ್ಮವೇ, 4 ಜೊತೆ ಎತ್ತುಗಳು.
ಟೋಟಲ್ 2, 4, 8.
ಅವು ಆ ಕಡೆ ಹಸುಗಳು, ಇವು ಇದು ಅದು ರೇಸಂದೇನೆ. ಇವೆಲ್ಲ ರೇಸ್ ಕಟ್ಟಿ ಆಡ್ತೀವಿ, ಕೆಲಸನೂ ಮಾಡ್ತೀವಿ, ರೇಸ್ನೂ ಆಡ್ತೀವಿ.
ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಚುಂಚನಕಟ್ಟೆ ಜಾತ್ರೆ?
ಅಣ್ಣ ಇದು ಸರಿ ಸುಮಾರು ಹೆಚ್ಚು ಕಮ್ಮಿ ಭಾರಿ ವರ್ಷಗಳಿಂದನೇ ನಡೀತಿದೆ ಅಣ್ಣ. ನಾನು ಈಗ ನನಗೆ 32 ವರ್ಷ, ನಾನು ನೋಡಿದ ಮಟ್ಟಿಗೂ ಇನ್ನೂ ನಡೀತಾನೆ ಇದೆ,
ಒಂದು 50 ವರ್ಷದ ಹಿಂದೆಯಿಂದ ನಡೀತಾ ಇದೆ ಅನ್ಕೊಳ್ಳಿ.
100 ವರ್ಷ.
ಇನ್ನೂ ಜಾಸ್ತಿಯಿಂದನೇ ನಡೀತಾ ಇದೆ.
100 ವರ್ಷದಿಂದ ನಡೀತಾ ಇದೆ ಚುಂಚನಕಟ್ಟೆ ಜಾತ್ರೆ. ನಮ್ಗೆ ಮಕ್ಕಳು ನಾವು ಆಗ್ಲಿಂದ ನಡೀತಾ ಇದೆ ಇದು.
ಹಾಂ
100 ವರ್ಷದ ಮೇಲೆ ಐತೆ ಇದಕ್ಕೆ.
ಹೌದು,
ಆಯ್ತು. ಸತತವಾಗಿ ಓಡಿದ್ರೆ ಫೇಮಸ್ ಇದು
ಕರ್ನಾಟಕದಲ್ಲಿ ಫೇಮಸ್ ಇದು.
ಫೇಮಸ್ಸು.
ಜಾತ್ರೆ, ಗಂಡು ಜಾತ್ರೆ ಅಂತ ಒಳ್ಳೆ ಜನ ಕಟ್ತಾರೆ.
ಈಗ ಇದರಲ್ಲೆಲ್ಲ ಸಪ್ಲಮ್ಮನ ಜಾತ್ರೆ ಅದು ಇದು ಅಂತ ಅಂತಾರೆ. ಈಗ ನಮ್ಮ ಶ್ರೀರಾಮ ಚುಂಚನಕಟ್ಟೆ ಜಾತ್ರೆ ಅಂದರೆ ಫೇಮಸ್ಸು. ಇದಾದರೆ ನೆಕ್ಸ್ಟ್ ಹೇಮಗಿರಿ ಜಾತ್ರೆ ಅಂತ ನಡೀತದೆ. ಇಲ್ಲಿಂದ ದನಗಳೆಲ್ಲ ಅಲ್ಲೋಗ್ತವೆ.
ಇಲ್ಲಿ
KR Pete Hemagiri.
ಹಾಂ, KR ಪೇಟೆ ಹೇಮಗಿರಿ
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ ಜನ?
ಅಣ್ಣ ಸುಮಾರು.
ಅಣ್ಣ ನಾವು ಸಾಲಿಗ್ರಾಮದಿಂದ ಬಂದಿರೋದು. ಇವಾಗ ಎತ್ತನ ಪ್ರದರ್ಶನಕ್ಕೆ ಮಡಗಿದ್ವಿ. ಇದು ಆರಲ್ಲು ಇವು ಜೊತೆ. ಇವಾಗ ಇವು ನಾವು 5.5 ಹೇಳ್ತಾ ಇದೀವಿ. ಇವ ಅಂದ್ರೆ ಇವಾಗ ಹೇಳ್ತಾರೆ ಸುಮಾರು ಜನ, ಇವಾಗ ಎತ್ ಕಟ್ತಾನೆ, ಅದ್ ಕಟ್ತಾನೆ, ಇದ್ ಕಟ್ತಾನೆ ಅಂತ. ಇವಾಗ ಎತ್ ಕಟ್ತಾನೆ, ಇವಾಗ ಎಷ್ಟು ಜನ ಬಂದು ನೋಡ್ತಾವ್ರೆ ಈಗ ಅಲ್ವಾ? ಇವಾಗ ರೈತರಿಂದ ರೈತರಿಗೋಸ್ಕರ ಅಂತ ಇದು ಜಾತ್ರೆ ಮಾಡಿರೋದು ಅಲ್ವಾ? ಇವಾಗ ಎಲ್ಲವ ನಾನು ಹೇಳೋದೇನು ಅಂದ್ರೆ, ಯುವಕರು ಬರ್ತಾರವರು ಇವಾಗ ಎತ್ ಕಟ್ಟಿ ಎತ್ ಬೆಳೆಸಿ ಹಳ್ಳಿ ಕಾರ್ ಉಳಿಸಿ ಬೆಳೆಸಿ ಅಂತ ಅದೊಂದ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ಇದು ಎಷ್ಟು ವರ್ಷ ಎತ್ತುಗಳಿಗಿದು?
ಅಣ್ಣ ಎತ್ಕೊಳ್ಳಿ ಅಣ್ಣ, ಈ ಒಂದ 2-2.5 ವರ್ಷ ಇರ್ಬೋದು ಅಣ್ಣ, 2-2.5 ವರ್ಷ ಇರ್ಬೋದು ಅಣ್ಣ.
2-2.5 ವರ್ಷ. ನೀವೆಷ್ಟು ವರ್ಷದಲ್ಲಿ ಕಟ್ತಿದ್ದೀರಾ?
ಅಣ್ಣ ನಾವು ಅಂದ್ರೆ ನಮ್ಮ ತಾತಿನ ಕಾಲಿಂದ ನಮ್ಮ ಅಪ್ಪನ ಕಾಲಿಂದ ಎಲ್ಲ ಕಟ್ಕೊಂಡ್ ಬಂದವ್ರೆ.
ಕಟ್ಕೊಂಡೇ
ಅದನ್ನ ನಾವು ಅಂದ್ರೆ ಪೀಳಿಗೆ ಉಳಿಸ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು ನಾವು ಕಟ್ಕೊಂಡು ಬರ್ತಾ ಇದೀವಿ ಅಷ್ಟೇ
35 ವರ್ಷದ ಕಟ್ಕೊಂಡ್ ಬಂದಿದ್ದಾರೆ. ಜಾತ್ರೆ
ಇದು ರೇಸ್ ಹೋಗ್ತಾವ
ಅಣ್ಣ.
ಓಪನ್ ಆದಾಗಿಂದನೇ
ರೈಸ್ ಕಿಲ್ಲ ಅಣ್ಣ, ಸೋಕಿ ಅಣ್ಣ.
ಶೋಕಿ.
ಇದು ಮಾಡಿದ್ದಾರೆ
ಹಾ, ರೈಸ್ ಎತ್ತೆ ಬೇರೆ ಇವೆ, ಸೋಕಿ ಎತ್ತೆ ಅಣ್ಣ. ಇವಾಗ ಮಕ್ಳು ಯಾವ ರೀತಿ ಸಾಕತ್ತೀವಿ ಮನೆಯಲ್ಲಿ, ಆ ರೀತಿ ಇವರ ಸಾಕೊಂಡು ನಾವು ಇರೋದು
ಮಾರಾಟಕ್ಕೆ.
ಇದು ಎಷ್ಟಕ್ಕೆ ಹೇಳ್ತಿದ್ದೀರಾ ಈಗ?
ಅಣ್ಣ. ಇವಾಗ ನಮ್ಮ ಈಗ 4.20 ಕೇಳಿದ್ರು ಅಣ್ಣ, ಹಂಗಾಗಿ ನಾವು 5.5 ಕಮ್ಮಿ ಕೊಡಲ್ಲ ಅಂತ ಅನ್ಬಿಟ್ಟು ಇದು ಮಾಡಿದೀವಿ ಅಣ್ಣ.
5.20.
5.20 ಪ್ರಭಾ ಅಂತ ಅಣ್ಣ, ಇಲ್ಲೇ ಸಾಲಿಗ್ರಾಮನೇ, ಹಂಗಾಗಿ ಅಣ್ಣ.
ನಿಮ್ಮ ಹೆಸರು? ಬೇರೆ ಏನಾದ್ರು ಮಾತಾಡ್ತೀರಾ?
ನೀವು ಪಕ್ಕ ನಿಂತ್ಕೊಳ್ಳಿ.